ನೋಡಿ, ಸಂಜಯ್ ರಾವತ್ ಒಬ್ಬ ಹುಚ್ಚ, ಅವನೊಬ್ಬ ನಾಲಾಯಕ್ ರಾಜಕಾರಣಿ. ಯಾಕಂದರೆ ನಾನಿವತ್ತು ನೇರವಾಗಿ ಹೇಳಬೇಕಾಗ್ತದೆ, ಅವನೊಬ್ಬ ಅರ್ಬನ್ ನಕ್ಸಲ್. ನಿರಂತರವಾಗಿ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಅಭದ್ರವಾಗಿ ಹೇಳುವಂಥದ್ದು, ದೇಶದ ಸಂಸ್ಕೃತಿ ಬಗ್ಗೆ ಅಗೌರವ ತೋರಿಸುವಂಥದ್ದು, ಈ ರೀತಿ ಮಾಡುವಂಥವನಿಗೆ ನಾವು ಇದನ್ನೇ ಕರಿಬೇಕಾಗ್ತದೆ. ಅದಕ್ಕೆ ಇವನಿಗೆ ಬಾಯಿ ಬಿಟ್ಟಿದ್ರೆ ಇಡೀ ಹಿಂದುತ್ವಕ್ಕಾಗಿ ಬಲಿದಾನ ಮಾಡಿದಂಥ ಬಾಳಾಸಾಹೇಬ್ ಠಾಕ್ರೆ ಅವರನ್ನು ಯಾವತ್ತೂ ಕೂಡ ಹಿಂದೂ ಹೃದಯ ಸಮ್ರಾಟ್ ಅಂಥೇಳಿ ನಾವೆಲ್ಲರೂ ಕೂಡ ಕರಿತಿದ್ವಿ. ಇವತ್ತಿಗೂ ಕೂಡ ನಮಗೆ ಗೌರವ ಇದೆ. ಅಂಥ ಹಿಂದುತ್ವದ ದೊಡ್ಡ ಮಟ್ಟದಲ್ಲಿ ಬೆಳೆಸಿದಂಥ ಬಾಳಾಸಾಹೇಬ್, ಪೂಜನೀಯ ಬಾಳಾಸಾಹೇಬ್ ಠಾಕ್ರೆ ಅವರ ಮಕ್ಕಳನ್ನು ದಾರಿ ತಪ್ಪಿಸಿ ಇವತ್ತು ಅವರ ವಿಚಾರದ ವಿರುದ್ಧವಾಗಿ ಕ ವಿಚಾರದ ವಿರುದ್ಧವಾಗಿ ಕರ್ಕೊಂಡು ಹೋಗಿದ್ದು ನೋಡಿದರೆ ಈ ಸಂಜಯ್ ರಾವತ್ ಎಷ್ಟು ನೀಚ ಇದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತದೆ.
Uttar Karnataka News, ಇದು ಕನ್ನಡದ ಉಸಿರು.